ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೇಯಸ್ ಅಂತ, ನನ್ನ ಪಾರ್ಟ್ನರ್ ಶಶಾಂಕ್ ಅಂತ. ನಾವು ಇವಾಸ್ ಫ್ರಾಂಚೈಸಿ ತೊಗೊಂಡಿದ್ದೀವಿ, ಡೀಲರ್ಶಿಪ್ ಫ್ರಾಂಚೈಸಿ ತೊಗೊಂಡಿದ್ದೀವಿ. ಮಾಡ್ಯುಲರ್ ಕಿಚನ್ಸ್ ಆ್ಯಂಡ್ ವಾರ್ಡ್ರೋಬ್ಸ್ ಜಕ್ಕೂರಲ್ಲಿ ಲೊಕೇಟ್ ಆಗಿದೆ. ನಮ್ಮ ಹತ್ರ ಎಲ್ಲ ಥರದ ವ್ಯಾರ ವೆರೈಟೀಸ್ ಇದೆ. ಪ್ರತಿಯೊಬ್ಬರು ಜನರು ಬಂದು ತೊಗೊಳ್ಬೋದು ನಮ್ಮ ಪ್ರಾಡಕ್ಟ್ಸು.
ಸೊ ನನ್ನ ಹೆಸರು ಶಶಾಂಕ್ ಅಂತ. ನಾವು ಇವಾಸ್ ಅನ್ನೋ ಮಾಡ್ಯುಲರ್ ಕಿಚನ್ಸ್ ಆ್ಯಂಡ್ ವಾರ್ಡ್ರೋಬ್ಸ್ ಬ್ರ್ಯಾಂಡನ್ನ ಫ್ರಾಂಚೈಸಿ ತೊಗೊಂಡಿದ್ದೀವಿ. ಸೊ ಇವ್ರು ಬಂದ್ಬಿಟ್ಟು ಮುಂಬೈ ಬೇಸ್ಡ್ ಕಂಪ್ನಿ. ಸೊ ಅವ್ರದ್ದು ಒನ್ ಆ್ಯಂಡ್ ಹಾಫ್ ಏಕರಲ್ಲಿ ಒಂದು ದೊಡ್ಡ ಸೆಟಪ್, ಫ್ಯಾಕ್ಟ್ರಿ ಸೆಟಪ್ ಮಾಡಿದ್ದಾರೆ to revolutionise modular kitchens and wardrobes ಇಂಡಸ್ಟ್ರಿನ. ಏನಕ್ಕೆ ಇವಾಗ ಎಲ್ಲರೂ modular kitchens, wardrobes, modular kitchens, wardrobe ಅಂತ ಕೆಲವರು ಸುಮಾರು ಜನ ಮಾಡ್ತಿದ್ದಾರೆ. ಬಟ್ ಏನು ಅಂದರೆ, what they are lacking is quality. ಆ ಕ್ವಾಲಿಟಿನ ನಾವು ತೊಗೊಂಬರ್ಬೇಕು. ಎಲ್ಲರೂ ಜನಕ್ಕೆ ಅಫೋರ್ಡಬಿಲಿಟಿ ಇರಬೇಕು. ಏನು ಸುಮ್ಮನೆ ಕ್ವಾಲಿಟಿ ಕೊಟ್ಬಿಟ್ಟು ಪ್ರೈಸು ಲಕ್ಷಾಂಗಟ್ಲೆ ಕೊಡೋದು ಎಲ್ಲರದು ಕಾನ್ಸೆಪ್ಟ್ ಹಂಗಾಗೋಗಿದೆ. ಬಟ್ ಅದಲ್ಲ, that is not the main agenda. The main thing is affordability, quality ಎಲ್ಲಾನು ಕಾಂ ಎಲ್ಲೂ ಕಾಂಪ್ರಮೈಸ್ ಆಗದೆ ನಾವು ಜನರಿಗೆ ತಲುಪಿಸೋಣ ಅಂತ ಸ್ಟಾರ್ಟ್ ಮಾಡಿಕೊಂಡಿದ್ದೀವಿ. ಜಕ್ಕೂರಲ್ಲಿ, ಜಕ್ಕೂರ್ ಮೇನ್ ರೋಡ್, ಅರ್ಕಾವತಿ ಲೇಔಟಲ್ಲಿ ನಾವು ಸ್ಟುಡಿಯೋ ಓಪನ್ ಮಾಡಿದ್ದೀವಿ. ಅದ್ರ ಜೊತೆಗೆ ನಮ್ಮದು ಇಂಟೀರಿಯರ್ಸ್ ಅನ್ಲೀಶ್ಡ್ ಅಂತ ನಮ್ಮ ಕಂಪ್ನಿ ಹೆಸರು. ಕಂಪ್ಲೀಟ್ ಹೋಮ್ ಇಂಟೀರಿಯರ್ಸ್ ಕೂಡ ಮಾಡ್ತೀವಿ, not just modular kitchens and wardrobes. So ಎಲ್ರಿಗೂ ದಯವಿಟ್ಟು ನಮ್ಮ ಜಕ್ಕೂರ್ ಸ್ಟುಡಿಯೋಗೆ ಬಂದು ನೋಡಿದ್ರೆ ನೋಡಿದ್ರೆ ಎಕ್ಸ್ಪೀರಿಯನ್ಸ್ ಸೆಂಟ್ರಲ್ಲಿ ನೋಡಿದ್ರೆ ಎಲ್ಲ ಗೊತ್ತಾಗುತ್ತೆ.
ಇವಾಸ್ ಅನ್ನೋದು ಇನ್ಫ್ರಾ ಮಾರ್ಕೆಟ್ ಅನ್ನೋದು ನಮ್ಮ ಪೇರೆಂಟ್ ಕಂಪನಿ. ಇದು ಥಾಣೆಯಲ್ಲಿ ಹೆಡ್ ಕ್ವಾರ್ಟರ್ ಆಗಿದೆ. ಇವಾಸ್ ಅನ್ನೋದು ನಮ್ಮ ಕನ್ಸ್ಯೂಮರ್ ಬ್ರ್ಯಾಂಡ್. ಸೊ ಇವಾಸ್ ಬ್ಯಾನರ್ ಅಡಿಯಲ್ಲಿ not just modular furnitures, ನಮ್ಮಲ್ಲಿ sanitary ware, tiles, C P fitting, electrical, designer hardware, even plumbing items, paints, ಹಲವಾರು ಹತ್ತು ಹಲವಾರು ಕಟ್ಟಡ ಸಾಮಗ್ರಿಗೆ ಏನೇನು ಅವಶ್ಯಕತೆ ಇದೆಯೋ ಅದನ್ನೆಲ್ಲದನ್ನು ಒಂದೇ ಸೂರಿನಡಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ವ್ಯವಸ್ಥೆನ ಮಾಡ್ಕೊಂಡು ಹೋಗಿದ್ದೀವಿ. ಇದು ಇನ್ಫ್ರಾ ಮಾರ್ಕೆಟ್ ಬ್ಯಾನರ್ ಅಡಿಯಲ್ಲಿ ಪ್ರೆಸೆಂಟ್ ಆಗ್ತಾ ಇರೋ ಒಂದು consumer brand. So modular furniture ಅನ್ನೋದು ಆ, ಒಂದು ಸೆಟಪ್ಪು. ಸೊ ಸೌತಲ್ಲಿ ಇವಾಗ ಆಲ್ರೆಡಿ ಒಂದು ಹದಿಮೂರು ಹದಿನೈದು ಕೌಂಟರ್ಸ್ ಓಪನ್ ಆಗಿದೆ. ಇನ್ನೊಂದು ಇಪ್ಪತ್ತೈದು ಮೂವತ್ತು ಕೌಂಟರ್ ಸೈನ್ ಸೈನ್ ಮಾಡೋ ಮಟ್ಟದಲ್ಲಿದೆ. ಆ, ನಮ್ಮ ಇಂಟೆನ್ಷನ್ ಏನಂದರೆ, ಪ್ರತಿಯೊಂದು ಡಿಸ್ಟ್ರಿಕ್ಟಲ್ಲಿ, ಪ್ರತಿಯೊಂದು ಮಾರ್ಕೆಟ್ ಕ್ಯಾಚ್ಮೆಂಟಲ್ಲಿ ಈ ಥರ ಪ್ರತಾವ ಪ್ರತಿಭೆ ಇರುವಂಥ ಪಾರ್ಟ್ನರ್ಸ್ನ ಗುರುತು ಮಾಡಿ ಅವ್ರ ಜೊತೆ ಕೈ ಜೋಡಿಸಿ ಬ್ರ್ಯಾಂಡನ್ನ ದಿನೇ ದಿನೇ ಅಭಿವೃದ್ಧಿಗೊಳಿಸ್ಕೊಂಡು ಹೋಗ್ಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಪ್ರಯತ್ನ ಇದು. ಇದಕ್ಕೆ ಬೇಕಾದಂಥ ಒಂದು ಸರ್ವೀಸು, ಪ್ರಾಡಕ್ಟ್ ಬ್ಯಾಕ್ ಬ್ಯಾಕಪ್ ಏನಿದೆ ಅಂದರೆ, ಇನ್ಫ್ರಾ ಮಾರ್ಕೆಟ್ ಅನ್ನೋ ಕಂಪನಿ ನಾವು ಇವಾಗ ಆಲ್ಮೋಸ್ಟ್ ಒಂದು four thousand five hundred to five thousand employees ಇರುವಂಥ ಕಂಪನಿ ಇದು. ಸೊ ನಾನಾ ನಾನಾ ವರ್ಟಿಕಲ್ಸಲ್ಲಿ ಹಲವಾರು ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ನ ತಗೊಂಡು ಅದಕ್ಕೆ ಬೇಕಾದಂಥ ಎಲ್ಲ ಥರ ಟೆಕ್ನಿಕಲ್ ಸಪೋರ್ಟ್ ಕೊಟ್ಕೊಂಡು ಈ ನೆಟ್ವರ್ಕ್ ನೆಟ್ವರ್ಕ್ನ ಡೆವಲಪ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಸಂದರ್ಭದಲ್ಲಿ ಇವತ್ತು ಪಾರ್ಟ್ನರ್ಸ್ ಆದ ಶಶಾಂಕ್ ಮತ್ತು ಶ್ರೇಯಸ್ ಅವರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಹೊಸ ಒಂದು ಸ್ಟುಡಿಯೋ ಇಲ್ಲಿ ಜಕ್ಕೂರಲ್ಲಿ ಓಪನ್ ಆಗಿದೆ. ಸೊ ಅವರಿಗೆ ಈ ಸಂದರ್ಭದಲ್ಲಿ ಬೆಸ್ಟ್ ವಿಶಸ್ ಹೇಳ್ತಾ, ಕಸ್ಟಮರ್ಸಿಗೂ ಬಂದು ದಯವಿಟ್ಟು ಅವರ ಸ್ಟುಡಿಯೋನ ವಿಸಿಟ್ ಮಾಡಿ.
Why customers has to choose Ivas?
C, ಇವಾಸ್ ಆಗಲೇ ಶಶಾಂಕ್ ಹೇಳಿದಾಗೆ ಮಾಡ್ಯುಲರ್ ಕಿಚನ್ನು ಕಂಪ್ಯಾರಿಸನ್ ಬಂದು ಕಾರ್ಪೆಂಟರ್ಸ್ ಸೈಟಲ್ಲಿ ಮಾಡೋದ್ರಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಮಾಡ್ಯುಲರ್ ಕಿಚನ್ ಅನ್ನೋದು ಎಲ್ಲಿ ಈ ಕಾನ್ಸೆಪ್ಟ್ ಉದ್ಭವ ಆಯಿತು ಅಂದರೆ, ಟೆಕ್ನಿಕಲಿ ಮಾಡ್ಯುಲರ್ ಕಿಚನ್ ಅಂದರೆ it is fixable and removable. Suppose ನೀವು ಒಂದು ಕಡೆ ಸೆಟಪ್ ಮಾಡಿರೋ ಕಿಚನ್ನ ಇನ್ನೊಂದು ಕಡೆಗೆ ನೀವು ಕಂಪ್ಲೀಟಾಗಿ ಶಿಫ್ಟ್ ಮಾಡಿ ತಗೊಂಡು ಹೋಗ್ಬೋದು. That's that's the main advantage. Carpenter ಮಾಡೋದಕ್ಕೂ ಮಾಡ್ಯುಲರ್ ಮಾಡೋದಕ್ಕೂ ಇನ್ನೊಂದು ಮೇಜರ್ ವ್ಯತ್ಯಾಸ ಏನಂದರೆ ಕ್ವಾಲಿಟಿ. ಸೈಟಲ್ಲಿ ಮಾಡಬೇಕಾದ್ರೆ ನಿಮಗೆ ಫ್ಯಾಕ್ಟ್ರಿಯಲ್ಲಿ ಮಾಡಿದಂಥ ಒಂದು ಉತ್ತಮ ದರ್ಜೆಯ ಫಿನಿಶ್ ಬರೋದಿಲ್ಲ. ಕಿಚನಲ್ಲಿ ನೀರಿನ ಅಂಶ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಸಂದರ್ಭದಲ್ಲೂ ಇದ್ದೇ ಇರುತ್ತೆ. ಈ ಕೋರ್ ಮೆಟೀರಿಯಲ್ ಏನು ಯೂಸ್ ಮಾಡ್ತೀವಿ, ಇದು ಪ್ಲೈವುಡ್ ಆಗಿರೋದ್ರಿಂದ ಅದರೊಳಗಡೆ ನೀರು ನೀರು ಎಂಟ್ರ್ ಆದರೆ ಬಾಳಿಕೆಗೆ ಸಮಸ್ಯೆ ಆಗುತ್ತೆ. ಸೊ ಫ್ಯಾಕ್ಟ್ರಿಯಲ್ಲಿ ಮಾಡೋದ್ರಿಂದ ನೀರು ಒಳಗಡೆ ಹೋಗದೆ ಇರೋ ಥರ ಕಂಪ್ಲೀಟಾಗಿ ಸೀಲ್ ಆಗಿರುತ್ತೆ. ಈಗ ಸರ್ಫೇಸಸ್ ನೋಡಿದ್ರೆ ನಮ್ಮಲ್ಲಿ ಮೂರ್ನಾಲ್ಕು ಡಿಫ್ರೆಂಟ್ ಆಫರಿಂಗ್ಸ್ ಇದೆ. Starting from laminate, acrylic, P U finish, ಆಮೇಲೆ ಗ್ಲಾಸ್ ಫಿನಿಶಲ್ಲೂ ಆಫರಿಂಗ್ಸ್ ಇದೆ. ಮೇಯ್ನ್ಲಿ ಈ ಎಡ್ಜ್ ಬ್ಯಾಂಡಿಂಗ್ ಅನ್ನತ್ತಾರಲ್ಲ, ಈ ಸೈಡಲ್ಲಿ ಎಲ್ಲಿ ಕಟ್ ಮಾಡ್ತಾರೆ ಅಲ್ಲಿ ಎಡ್ಜ್ ಬ್ಯಾಂಡಿಂಗ್ ಅನ್ನೋ ಟೆಕ್ನಾಲಜಿ ಸೈಟಲ್ಲಿ ಅಚೀವ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಬೆಸ್ಟ್ ಕ್ವಾಲಿಟಿ ಮಿಷನರೀಸ್ನ ಹಾಕ್ಬಿಟ್ಟು ಕಂಪ್ಲೀಟ್ ಕ್ವಾಲಿಟಿ ಕಂಟ್ರೋಲಲ್ಲಿ ಇದನ್ನು ಫ್ಯಾಕ್ಟ್ರಿ ಎನ್ವೈರ್ಮೆಂಟಲ್ಲಿ ಪ್ರೊಡ್ಯೂಸ್ ಮಾಡಿ ಕಸ್ಟಮರ್ಸ್ಗೆ ಮುಟ್ಟಿಸ್ತಾ ಇದ್ದೀವಿ. ಸೊ ಹಾಗಾಗಿ ಒಂದು ಸಲ ಕಿಚನ್ ಇನ್ಸ್ಟಾಲ್ ಆದರೆ ನೀವು ಲೈಫ್ ಲಾಂಗ್ ನೆಮ್ಮದಿಯಾಗಿ ವಿತೌಟ್ ಎನಿ ಕಂಪ್ಲೇಂಟ್ಸ್ ಇದನ್ನ ಯೂಸ್ ಮಾಡ್ಕೊಂಡು ಹೋಗ್ಬೋದು. ಸಿ, ಪ್ರೈಸ್ ಅನ್ನೋದು ಸ್ಪೆಸಿಫಿಕೇಷನ್ಸ್ ಮೇಲೆ ಹೋಗುತ್ತೆ. ನಾರ್ಮಲಿ ಈಗ ಸೈಟಲ್ಲಿ ಏನು ಮಾಡ್ತೀವೋ ಅದಕ್ಕೆ ಕಂಪೇರಬಲ್ ಆಗೇ ಇರುತ್ತೆ. ಯಾಕಂದರೆ ಲಾರ್ಜ್ ಸ್ಕೇಲಲ್ಲಿ ಮಾಡೋದ್ರಿಂದ ಎಕನಾಮಿಕ್ಸ್ ಆಫ್ ಸ್ಕೇಲ್ ಅನ್ನೋದನ್ನ ನಾವು ಕಸ್ಟಮರ್ಗೆ ಪಾಸ್ ಆನ್ ಮಾಡ್ತೀವಿ. ಸೊ ಮೇಯ್ನ್ ಉದ್ದೇಶ ಏನಂದರೆ ಒಳ್ಳೆ ಕ್ವಾಲಿಟಿದು ಟೆಕ್ನಿಕಲಿ ಕರೆಕ್ಟ್ ಆಗಿರುವಂಥ ಪ್ರಾಡಕ್ಟ್ನ ಕಸ್ಟಮರ್ಗೆ ತಲುಪಿಸ್ಬೇಕು ಅನ್ನೋದು ನಮ್ಮ ಪ್ರಯತ್ನ. ಇದರಲ್ಲಿ ಪ್ರಾಫಿಟ್ಸ್ ಅನ್ನೋದು is the second part. Right right product at the right price ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಈ ಬ್ರ್ಯಾಂಡ್ನ ಲಾಂಚ್ ಮಾಡ್ತಾ ಇರೋದು.
ಇದು ಬಂದ್ಬಿಟ್ಟು ಎಲ್ ಶೇಪ್ ಕಿಚನ್ ಆ್ಯಕ್ಚುಲಿ. ಇದು ಕಾಂಬಿನೇಷನ್ ಬಂದ್ಬಿಟ್ಟು ಹೈ ಗ್ಲಾಸ್ ಲ್ಯಾಮಿನೇಟ್ ಮತ್ತು ಅಕ್ರಲಿಕ್ ಯೂಸ್ ಮಾಡಿದ್ದೀವಿ. ಇದೆಲ್ಲ high gloss laminate kitchen with tandem box fittings. ಇದೆಲ್ಲ ಅಕ್ರಲಿಕ್ ಫಿನಿಶು, ಅಕ್ರಲಿಕ್ ಮ್ಯಾಟ್ ಹಾಕಿದ್ದೀವಿ. ಈ ಥರ ವಾಲ್ ಯೂನಿಟ್ಸು ಮತ್ತು ಈ ಥರ ಎಲ್ಲ ಪ್ರೊಫೈಲ್ ಶಟರ್ ಯೂನಿಟ್ ಎಲ್ಲ ಹಾಕಿದ್ದೀವಿ. ಸೊ ಈ ಥರ ಟಾಲ್ ಯೂನಿಟ್ ಆಕ್ಸೆಸರೀಸು.
ಮಲ್ಟಿಪಲ್ ಕಲರ್ ಆಪ್ಷನ್ ಬರುತ್ತೆ ಇದರಲ್ಲಿ. ಮಲ್ಟಿಪಲ್ ಮೆಟೀರಿಯಲ್ ಆಪ್ಷನ್ ನೀವು ಚೂಸ್ ಮಾಡ್ಬೋದು. ಹೈ ಗ್ಲಾಸ್ ಲ್ಯಾಮಿನೇಟು ಅಥವಾ ಮ್ಯಾಟ್ ಲ್ಯಾಮಿನೇಟು, ಟೆಕ್ಸ್ಚರ್ ಲ್ಯಾಮಿನೇಟು, ಮತ್ತು ನಿಮ್ಮ ಅಕ್ರಿಲಿಕ್ಕು, ಅಕ್ರಿ ಗ್ಲಾಸು ಯಾವ ಥರ ಬೇಕಾದರೂ ಚೂಸ್ ಮಾಡ್ಬೋದು. ಇದು ಎಲ್ ಶೇಪು. ಇದೊಂದು ಪರ್ಟಿಕ್ಯುಲರ್ ಕಲರ್ ಯೂಸ್ ಮಾಡಿದ್ವಿ. ನಿಮಗೆ choices of colour multiple colour ಸಿಗುತ್ತೆ. ಇದು ಬಂದ್ಬಿಟ್ಟು C shape kitchen with island provision ಮಾಡಿದ್ವಿ. ಇದು ಫಿನಿಶ್ ಬಂದ್ಬಿಟ್ಟು ಪಿ ಯು ಪೇಂಟೆಡ್ ಶಟರ್ಸ್ ಆಗಿದ್ದೀವಿ. ಇದರಲ್ಲಿ ನಿಮಗೆ ಕಲರ್ ಆಪ್ಷನ್ಸು ಮತ್ತು ಈ ಪ್ಯಾಟರ್ನು ಮತ್ತು ಡಿಸೈನ್ಸು ನಿಮ್ಗೆ ಯಾವ ಥರ ಬೇಕಾ ಆ ಥರ ಡಿಸೈನ್ಸ್ ಬರುತ್ತೆ. ಇದರಲ್ಲಿ ಮತ್ತೆ ಡಿಫ್ರೆಂಟ್ ಟೈಪ್ ಆಫ್ ಆಕ್ಸೆಸರೀಸ್ ಕೊಟ್ಟಿದ್ದೀವಿ. ಈ ಥರ ನಿಮಗೆ ಟ್ಯಾಂಡಮ್ ಬಾಕ್ಸು, ಈ ಥರ corner fittings, so different accessory type ಬರುತ್ತೆ. ಮತ್ತು ಅದೇ ಥರ ವರ್ಕ್ ಟಾಪು ಕ್ವಾರ್ಟ್ಸ್ ಹಾಕಿದ್ದೀವಿ. ನಿಮಗೆ ಕ್ವಾರ್ಟ್ಸ್ ಬೇಡ ಅಂದರೆ ಗ್ರನೈಟ್ ಬರುತ್ತೆ, ಮತ್ತು ಮಾರ್ಬಲ್ಸು, ಈ ಥರ ಡಿಫ್ರೆಂಟ್ ಟೈಪ್ ಆಫ್ ಮೆಟೀರಿಯಲ್ಸ್ ಹಾಕೋಬೋದು.